ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ 50 ವರ್ಷದ ಸುವರ್ಣ ಮಹೋತ್ಸವದ ಸಂಭ್ರಮ. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಸುವರ್ಣ ಮಹೋತ್ಸವದ ಆಶ್ರಯ ಪ್ರಯುಕ್ತ ಕಾಲೇಜು ಉತ್ಸವವನ್ನು ಸೋಮವಾರದಂದು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಬಸಪ್ಪ ನಾಗೋಲಿ ಮಾತನಾಡಿ, 1952ರಲ್ಲಿ ಆರಂಭಗೊಂಡ ಸರ್ಕಾರದ ಶಾಲೆಗೆ ಈಗ ಪದವಿ ಪೂರ್ವ ಕಾಲೇಜಿನೊಂದಿಗೆ ಸುವರ್ಣ ಮಹೋತ್ಸವದ ಸಂಭ್ರಮವನ್ನು ಆಚರಿಸಲಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವೈವಿಧ್ಯಮಯ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಉತ್ತೇಜನ ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳಿಗಾಗಿ ಸಹಜೀವನ, ಸಹಬಾಳ್ವೆಯ, ಸಹ ಪಂಕ್ತಿ ಭೋಜನವನ್ನು ಹಾಗೂ ಏಕರೂಪದ ಸಮವಸ್ತ್ರವನ್ನು ಹಾಕುವುದರ ಮೂಲಕ ಅತ್ಯಂತ ವಿಶಿಷ್ಟಮಯವಾಗಿ ಆಚರಿಸಲಾಗುತ್ತದೆ ಎಂದು ತಿಳಿಸಿದರು.
ಸಂಭ್ರಮ, ಸುವರ್ಣ ಸಂಭ್ರಮ ವರ್ಷಾಚರಣೆಯ ಪ್ರಯುಕ್ತ ಸಂಸ್ಥೆಯಲ್ಲಿ ಕಾಲೇಜು ಹಬ್ಬ ಅಂತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಸಂಸ್ಥೆ 1973ರಲ್ಲಿ ಆರಂಭ ಆಗಿ 2023ಕ್ಕೆ 50 ವರ್ಷ ಪೂರ್ಣ ಆಗಿದೆ. ಈ ಅವಧಿಯಲ್ಲಿ ಸಾಕಷ್ಟು ಉತ್ತಮ ಕೆಲಸಗಳನ್ನ ಮಾಡಿ ಅನೇಕ ವಿದ್ಯಾರ್ಥಿಗಳನ್ನ ಇದು ಕೊಟ್ಟಿದೆ. ಜೊತೆಗೆ ಸಾಮಾಜಿಕ, ರಾಜಕೀಯ, ಆಮೇಲೆ ಬೇರೆ ಬೇರೆ ವಿಭಾಗದಲ್ಲಿ ಅನೇಕ ಸಾಧಕರು ಕೂಡ ಈ ಸಂಸ್ಥೆಯಿಂದ ಹೊರಬಂದಿದ್ದಾರೆ. ಹೀಗಾಗಿ ನಾವು ಕೂಡ ಅದರ ಭಾಗವಾಗಿ ಕೆಲಸ ಮಾಡ್ತಿರೋದ್ರಿಂದ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಉಪನ್ಯಾಸಕರು, ಸಿಬ್ಬಂದಿ ವರ್ಗದವರು ಮತ್ತು ವಿದ್ಯಾರ್ಥಿಗಳಿಗೆ ಈ ಸಂಸ್ಥೆಯ ಇತಿಹಾಸವನ್ನು ತಿಳಿಸ್ತಕ್ಕಂಥ, ಸಂಸ್ಥೆ ಬಗ್ಗೆ ಹೆಮ್ಮೆ ಪಡ್ತಕ್ಕಂಥ ಒಂದು ಅವಕಾಶವನ್ನು ನಾವು ಕೊಟ್ಟಿದ್ದೀವಿ. ಹೀಗಾಗಿ ಇವತ್ತಿನ ದಿನ ನಾವೆಲ್ಲರೂ ಕೂಡ ಒಂದು ದೇಶೀಯ ಉಡುಪು, ಸಾಂಪ್ರದಾಯಿಕ ಉಡುಪನ್ನು ಧರಿಸಿ ಮನೆಯಿಂದನೇ ಊಟವನ್ನು ತಂದು ನಾವೆಲ್ಲರೂ ಕೂಡ ಊಟವನ್ನು ಮಿಕ್ಸ್ ಮಾಡಿ ಜೊತೆಯಾಗಿ ಊಟ ಮಾಡ್ತಾ ಇದ್ದೀವಿ. ಹಾಗಾಗಿ ಮನೆಯಲ್ಲಿ ಯಾವ ಥರ ನಾವು ಗ್ರಾಮೀಣ ಭಾಗದಲ್ಲಿ ಎಳ್ಳಮಾಸಿ ಮಾಡ್ತೀವಿ, ಆ ಥರದ ಒಂದು ಸಂಭ್ರಮವನ್ನು ನಾವು ಕಾಣ್ತಾ ಇದ್ದೀವಿ. ಇದರ ವಿಶೇಷ ಅಂತ ಹೇಳ್ಬಿಟ್ರೆ ನಮಗೆಲ್ಲ ಗೊತ್ತಿರಬೇಕು, ದೇಶದಲ್ಲಿ ಸೌಹಾರ್ದತೆ ಕಾಪಾಡ್ತಕ್ಕಂಥದ್ದು ಬಹಳ ಅಗತ್ಯತೆ ಇದೆ. ಈ ದೇಶದಲ್ಲಿ ನಾವು ಬೇರೆ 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 ಜಾತಿ ಧರ್ಮದ ಮಕ್ಕಳು ಕೂಡ ಒಂದು ಕಡೆ ಬೆರೆತು ಒಂದು ಕಡೆ ಊಟ ಮಾಡೋದ್ರಿಂದ ಇದು.
ಹಲವಾರು ಆಟಗಳನ್ನು ಆಡಿ ಸಂಭ್ರಮಿಸಿದ್ವಿ. ಮುಂದೆ ಇನ್ನು ಕೆಲವೇ ದಿನಗಳಲ್ಲಿ ಬರುವ ವಾರ್ಷಿಕ ಪರೀಕ್ಷೆಯನ್ನು ಕೂಡ ನಾವು ಇದೇ ರೀತಿ ಸಂಭ್ರಮಿಸ್ತೇವೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ತುಂಬ ಸಂಭ್ರಮದಿಂದ ಪರೀಕ್ಷೆ ಬರೆದು 50ರ ಸಂಭ್ರಮಕ್ಕೆ ಅದೇ ರೀತಿಯ ಫಲಿತಾಂಶವನ್ನು ತಂದುಕೊಡಲಿದ್ದಾರೆ. ನಾವು ಕೇವಲ ಇಲ್ಲಿ ಅಲ್ಲ, ಇಲ್ಲಿ ಸೌಹಾರ್ದತೆ, ಶಾಂತಿ, ಅಭಿವೃದ್ಧಿ ಎಷ್ಟು ಮುಖ್ಯವೋ ಪರೀಕ್ಷೆಯಲ್ಲಿ ಕೂಡ ಅಷ್ಟೇ ಅತ್ಯುತ್ತಮವಾದ ಒಂದು ಪ್ರದರ್ಶನವನ್ನು ನೀಡಿ ಈ ಕಾಲೇಜಿಗೆ ವಿಜ್ಞಾನ, ಕಲಾ, ವಾಣಿಜ್ಯ ವಿಭಾಗದಿಂದ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಕೂಡ ನಾವಿದ್ದೀವಿ. ಇಂಥ ಅವಕಾಶಕ್ಕೆ ಮಾಧ್ಯಮಗಳು ತಾವು ನಮಗೆ ಬೆಂಬಲವಾಗಿ ನಿಂತಿರೋದು ತಮಗೂ ಕೂಡ ಪ್ರೀತಿಯ ಕೃತಜ್ಞತೆಗಳು ಮತ್ತು ಸಂಸ್ಥೆಯ ಮುಖ್ಯಸ್ಥರಿಗೂ ಎಲ್ಲ ವಿದ್ಯಾರ್ಥಿಗಳಿಗೆ, ನನ್ನೆಲ್ಲ ವಿದ್ಯಾರ್ಥಿ ಬಳಗಕ್ಕೆ ಅತ್ಯುತ್ತಮವಾದ ಪ್ರೀತಿಯ ಕೃತಜ್ಞತೆಗಳು. Thank you. ನಿಮ್ಮೆಲ್ಲರ ಸಹಕಾರದಿಂದ ಇದು ಇವತ್ತು ರೂಪುಗೊಂಡಿದೆ. Thank you, thank you, thank you.
ಬಾಲಕರು ಅಷ್ಟೇ ಇಲ್ಲ, ಇಲ್ಲಿ ಬಾಲಕಿಯರನ್ನು ಕೂಡ ಸೇರಿಸ್ಕೊಂಡಿದ್ವಿ. ಅದು ಒಂದು ಸಂಭ್ರಮ. ಯಾಕಂದ್ರೆ ಸ್ತ್ರೀ ಎಲ್ಲಿರ್ತಾಳೋ ಅಲ್ಲಿ ಸಂಭ್ರಮ ಇರುತ್ತೆ. ನಮಗೆ ನಾವೇ ಕಾಂಪಿಟೇಟರ್ ಆಗಿದ್ವಿ ಇವತ್ತು, ನಾವು ಮೇಕಪ್ ಮಾಡ್ಕೊಂಡ್ ಬರೋದ್ರಲ್ಲಿ.